ಹೆಂಡ ಮಂದಿ ಒಳಗ ಪುಂಡ ಆನಸಿಕೊಂಡು ಸೋಮರಾಯ ಗೌಡರ ಅವರ ಮನಿ ತನಕ ಎದ್ದು ಕೇಳಾರಿ 700 ಕಿಲ್ಲಾರ. ಹೆಂಡ ಮಂದಿ ಒಳಗ ಪುಂಡ ಆನಸಿಕೊಂಡು ಸೋಮರಾಯ ಗೌಡರ ಅವರ ಮನಿ ತನಕ ಎದ್ದು ಕೇಳಾರಿ 700 ಕೆಲ್ಲಾರ. ಬರಗಾಲ ಪವನ ಬಿತ್ತಿದ ಕಾಗೆ ಬಿಟ್ಟು ಬಂದರೋ ಊರ, ಬಿಟ್ಟು ಬಂದಾರ ಊರ ಹೊಡಕೊಂಡು 700 ಕಿಲ್ಲಾರ. ಬಿಟ್ಟ ಬಂದರ ಊರ ಹೊಡಕೊಂಡು 700 ಕಿಲ್ಲಾರ.
ಓಡಿ ದೈವದ ಬಂದ ಹಾಡಿ
ಹೇಳರಿ
ಹಿರಿಯರ, ಕೇಳರೆ ಹಿರಿಯರ, ಕೇಳಿದರ ಬರ್ತಾವ ಕಣ್ಣೀರ. ಕೇಳರೆ ಹಿರಿಯರ, ಕೇಳಿದರ ಬರ್ತಾವ ಕಣ್ಣೀರ.
ಏ ಜಾಗ ನೋಡಿ ಪಂಪಿ ಹಾಕ್ಯಾನ ಗೌಡ ಉಂಬ್ಳನ ಹಟ್ಟಿ ಶಾರ. 700 ಕಿಲ್ಲರ ಯಾಚರ್ಲೆ ಮೈಷಿ ಬರ್ತಿದ್ ಹೋಗಿ ದೂರ. ಏ ಎಂಪ ಜಾಗ ನೋಡಿ ಪಂಪಿ ಹಾಕ್ಯಾನ ಗೌಡ ಉಂಬ್ಳನ ಹಟ್ಟಿ ಶಾರ. ಆ 700 ಕಿಲ್ಲರ ಎಚ್ಚರ್ಲೆ ಮೈಷಿ ಬರ್ತಿದ್ ಹೋಗಿ
ದೂರ.
ಬೆಳ್ಳಕ್ಕಿ ಹಂತ ಬೆಳ್ಳದ ಹಿಂಡ ನೋಡ್ಯಾರ ಬ್ಯಾಡಾರ, ನೋಡ್ಯಾರೋ ಬ್ಯಾಡಾರ ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ. ನೋಡ್ಯಾರ ಬ್ಯಾಡಾರ ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ.
ಕೋಡಿ ದೈವದ ಮುಂದೆ ಹಾಡಿ ಹೇಳತ್ತೆ, ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳರ್ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ, ಕೇಳಿ ಬರ್ತಾವ ಕಣ್ಣೀರ.
ಏ ತಂಪ ಜಾಗ ನೋಡಿ ಪಂಪಿ ಹಾಕ್ಯಾನ ಗೌಡ ಉಂಬ್ಳನ ಹಟ್ಟೆ ಶಾರ. 700 ಕಿಲ್ಲರ ಎಚ್ಚರ್ಲೆ ಮೈಷಿ ಬರ್ತಿದ್ ಹೋಗಿದೋರ. ಬೆಳ್ಳಕ್ಕೆ ಹಂತ ಬೆಳ್ಳನ ಹಿಂಡ ನೋಡ್ಯಾರ ಬ್ಯಾಡಾರ, ನೋಡ್ಯಾರ ಬ್ಯಾಡಾರ ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ. ನೋಡ್ಯಾರ ಬ್ಯಾಡಾರ ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ.
ಕೋಡಿ ದೈವದ ಮುಂದೆ ಹಾಡಿ ಹೇಳತ್ತೆ, ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳಿದರ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ, ಕೇಳಿ ಬರ್ತಾವ ಕಣ್ಣೀರ.
ವೇಷ ಬದಲ ಮಾಡಿ ಮೋಸ ಮಾಡ್ಬೇಕಂದು ಬಂದರು ಬ್ಯಾಡಾರ. ಅನ್ನ ನೀಡಿದರ ಪುಣ್ಯ ಬರ್ತದ ನೀಡ್ರಿ ಅಂದು ಆಹಾರ. ಏ ವೇಷ ಬದಲ ಮಾಡಿ ಮೋಸ ಮಾಡ್ಬೇಕಂದು ಬಂದರ ಬ್ಯಾಡಾರ. ಅನ್ನ ನೀಡಿದರ ಪುಣ್ಯ ಬರ್ತದ ನೀಡ್ರಿ ಅಂದು ಆಹಾರ.
ಕಟ್ಟಿದ ಬೊತ್ತೆ ಕೊಟ್ಟನ ಎತ್ತೆ, ಮನಸ್ಸು ಮಾಡಿ ಮಧುರ, ಮನಸ್ಸು ಮಾಡಿ ಮಧುರ, ಸೋಮರೈಗ ಬರ್ತಿತ್ತು ಚತ್ತೋರ. ಮನಸ್ಸ ಮಾಡಿ ಮಧುರ, ಸೋಮರೈಗ ಬರ್ತಿತ್ತು ಚತ್ತೋರ.
ಏ ಕೋರಿದವನ ಮನಾಡಿ ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳಿ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ, ಕೇಳಿ ಬರ್ತಾವ ಕಣ್ಣೀರ.
ಆವೇಶ ಬದಲ ಮಾಡಿ ಮೋಸ ಮಾಡ್ಬೇಕೆಂದು ಬಂದರು ಬ್ಯಾಡಾರ. ಅನ್ನ ನೀಡಿದರ ಪುಣ್ಯ ಬರ್ತದ, ನೀಡಿರೆಂದು ಆಹಾರ. ಏ ಕಟ್ಟಿದ ಬುತ್ತಿ ಕೊಟ್ಟದ ಎತ್ತೆ, ಮನಸ್ಸು ಮಾಡಿ ಮಧುರ, ಮನಸ್ಸು ಮಾಡಿ ಮಧುರ, ಸೋಮರೈಗ ಬರ್ತಿತ್ತು ಚಕ್ಕೋರ. ಮನಸ್ಸ ಮಾಡಿ ಮಧುರ, ಸೋಮರೈಗ ಬರ್ತಿತ್ತು ಚಕ್ಕೋರ.
ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ, ಕೇಳ ಬರ್ತಾವ ಕಣ್ಣೀರ.
ಏ ಕಳ್ಳ ಕೌಂಟಿಗೆ ಕೆಟ್ಟ ಬ್ಯಾಡರು ಆಗಿ ಬಂದ್ರು ಕಟ್ಟಿಕಾರ. ಅಮ್ಮ ಎಲ್ಲದು ನೋಡಿ ಒಮ್ಮೆಲೆ ಕಿಲ್ಲರ ಮುತ್ತಿಗೆ ಹಾಕ್ಯಾರ. ಕಳ್ಳ ಕೌಂಟಿಗೆ ಕೆಟ್ಟ ಬ್ಯಾಡರು ಆಗಿ ಬಂದ್ರು ಕಟ್ಕಾರ. ತಮ್ಮ ಎಲ್ಲದು ನೋಡಿ 700 ಕಿಲ್ಲರ ಮುತ್ತಿಗೆ ಹಾಕ್ಯಾರ. ಶೆಟ್ಟಿನಿಂದ ಗೌಡ ಕೊಟ್ಟಿ ಕೇರ್ಬೇಕಂತ ಹಿಡಿಲಿಲ್ಯಾರು ಖಬರ, ಹಿಡಿಲಿಲ್ಯಾರು ಕಬರ, ಅಡವ್ಯಾಗ ಆಗಿ ಹೋಯ್ತು ಸೋಮಾರ. ಹಿಡಿಲಿಲ್ಯಾರು ಖಬರ, ಅಡವ್ಯಾಗ ಆಗಿ ಹೋಯ್ತು ಸೋಮಾರ.
ಏ ಕೋರಿದವನ ಮನಾಡಿ ಕೇಳರಿ ಹಿರಿಯರ, ಕೇಳರಿ ಹಿರಿಯರ ಕೇಳಿ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ ಕೇಳಿ ಬರ್ತಾವ ಕಣ್ಣೀರ.
ಎಷ್ಟು ಬಾಣ ಇದ್ರು ಕಷ್ಟ ತಪ್ಪಲಿಲ್ಲ ಮಾಡ್ತಾನ ವಿಚಾರ. ಅರಮುನಿದರ ಗುರು ಕಾಯ್ಬೇಕಿತ್ತು ಮುರಿದಾನು ದೇವಾರ. ಎಷ್ಟು ಬಾಣ ಇದ್ರು ಕಷ್ಟ ತಪ್ಪಲಿಲ್ಲ ಮಾಡ್ತಾನ ವಿಚಾರ. ಅರಮುನಿದರ ಗುರು ಕಾಯ್ಬೇಕಿತ್ತು ಮುನಿದಾನು ದೇವಾರ. ತನ್ನ ಬಾಣಿನಿಂದ ತಾನೇ ಹೊಡ್ಕೊಂಡು ಮುಟ್ಟನ ಶಿವನ ಸದರ, ಮುಟ್ಟನ ಶಿವನ ಸದರ ಜಗದಾಗ ನಾಮ ಉಳ್ದಾದು ಅಮರ. ಮುಟ್ಟನ ಶಿವನ ಸದರ ಜಗದಾಗ ನಾಮ ಉಳ್ದಾದು ಅಮರ.
ಕೇಳರಿ ಹಿರಿಯರ, ಕೇಳರಿ ಹಿರಿಯರ ಕೇಳಿ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ ಕೇಳಿ ಬರ್ತಾವ ಕಣ್ಣೀರ.
ಏ ದೇಶದೊಳಗ ನನ್ನ ಕಸ ಬಡದಾಳ ಊರ ಜಗದಾಗ ಜಾಯೇರ ಎಂಬ ಜಾಗ ನೋಡಿ ಬಂದ ನೆನದನೋ ನಿಂಗರಾಯ ದೇವರ. ಏ ದೇಶದೊಳಗ ನನ್ನ ಕಸ ಬಡದಾಳ ಊರ ಜಗದಾಗ ಜಾಯೇರ ಎಂಬ ಜಾಗ ನೋಡಿ ಬಂದ ನೆನದನೋ ನಿಂಗರಾಯ ದೇವರ. ಅರ್ಟಾಳ ಕಲಿಮೇಶ ಸಾಹಿತ್ಯ ಬರಿತಾನ, ಅರ್ಟಾಳ ಕಲಿಮೇಶ ಸಾಹಿತ್ಯ ಬರಿತಾನ, ಇಲ್ಲ ಯಾವ ಕಸರ, ಇಲ್ಲ ಯಾವ ಕಸರ ಕೇಳಿದರ ತಿಂದಂಗ ಕೆನ್ನಿ ಮೊಸರ. ಇಲ್ಲ ಯಾವ ಕಸರ ಕೇಳಿದರ ತಿಂದಂಗ ಕೆನ್ನಿ ಮೊಸರ.
ಕೇಳರಿ ಹಿರಿಯರ ಕೇಳಿ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ ಕೇಳಿ ಬರ್ತಾವ ಕಣ್ಣೀರ.
ಏ ದೇಶದೊಳಗ ನನ್ನ ಕಸ ಹುಲ್ಲೂರ ಊರ ಜಗದಾಗ ಜಾಯಿರ ಎಂಬ ಜಾಗ ನೋಡಿ ಬಂದ ನೆನದಳು ಲಕ್ಷ್ಮೀ ದೇವರ.
ಅರಟಾಳ ಕಲಿಮೇಶ ಸಾಹಿತ್ಯ ಬರಿತದ, ಇಲ್ಲ ಯಾವ ಕಸರ, ಇಲ್ಲ ಯಾವ ಕಸರ ಕೇಳಿದರ ತಿಂದಂಗ ಕೆನ್ನಿ ಮಸರ. ಇಲ್ಲ ಯಾವ ಕಸರ ಕೇಳಿದರ ತಿಂದಂಗ ಕೆನ್ನಿ ಮಸರ.
ಕೂಡಿದವಳ ಮನಾಡಿ ಆಳದ ಕೇಳರಿ ಹಿರಿಯರ, ಕೇಳರಿ ಹಿರಿಯರ ಕೇಳ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯರ ಕೇಳ ಬರ್ತಾವ ಕಣ್ಣೀರ.